ಎಸ್ ಎಸ್ ಎಂ ಕೃಷ್ಣರ ಅಂತಿಮ ದರ್ಶನ ದರ್ಶನವನ್ನ ಪಡೆಯಲಿಕ್ಕೆ ಈಗ ಅಭಿಮಾನಿಗಳು, ಕಾರ್ಯಕರ್ತರು ಕೂಡ ಭಾಗಿಯಾಗಿರುವಂತದ್ದು. ಎಸ್ ಇದ್ರ ಬಗ್ಗೆ ಹೆಚ್ಚಿನದಾಗಿ ಮಾತನಾಡ್ಲಿಕ್ಕೆ ನಮ್ಮ ಜೊತೆಗೆ ಎಸ್ ಎಂ ಕೃಷ್ಣ ಅವರ ಅಕ್ಕನ ಮಗಳಾಗಿರುವಂತಹ ರಜನಿ ರಾಜ್ ಅವರ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಮ್ಯಾಮ್, ಏನು ನೋಡ್ತಾ ಇದ್ವಿ ಈಗ ಎಸ್ ಎಂ ಕೃಷ್ಣ ಹಾಗೆ ತಮ್ಮ ಒಂದು ಒಡನಾಟ ಯಾವ ರೀತಿ ಇತ್ತು ಮ್ಯಾಮ್?
ನನ್ನ ಹೆಸರು ರಜನಿ ರಾಜ್ ಅಂತ, ಮಂಡ್ಯ ಜಿಲ್ಲೆ ಮಹಿಳಾ ಮಕ್ಕಳ ಅಧ್ಯಕ್ಷೆ ರಜನಿ ರಾಜ್ ಅಂತ ನನ್ನ ಹೆಸರು.
ಹ್ಮ್ ಹಾ ಮ್ಯಾಮ್, ಹೇಳಿ ಮ್ಯಾಮ್.
ಈಗ ನಮ್ಮ ಮಂಡ್ಯ ಜಿಲ್ಲೆಗೆ ವರಪುತ್ರ ಅನ್ನೋದ್ರಲ್ಲಿ ಸಂದೇಹ ಇಲ್ಲ, ತಪ್ಪಿಲ್ಲ.
ಹ್ಮ್
ಅವರು ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿರ್ಬೋದು, ಆದ್ರೆ ಅವರ ಕಾರ್ಯ ಮಾಡಿರುವಂತಹ ಕಾರ್ಯ ವೈಖರಿಗಳು ಇವತ್ತು ಜನಸ್ಮರಣೀಯವಾಗಿರುವಂತದ್ದು.
ಹ್ಮ್
ಅದು ನನಗೆ ಹೆಮ್ಮೆ ವಿಚಾರ. ಯಾಕೆ ಅಂದ್ರೆ ನಾನು ಅವ್ರ ಮನೆಯ ಮೊಮ್ಮಗಳಾಗಿ ಹುಟ್ಟಿರುವುದೇ ನನಗೆ ಒಂದು ಪುಣ್ಯ.
ಹ್ಮ್ ಹೌದು.
ಯಾಕೆ ಅಂದ್ರೆ ಆ ಮನೆಯ ವಂಶದ ಕುಡಿಯಲ್ಲಿ ನಾನು ಒಬ್ಳು ಸಹ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಹ್ಮ್
ಅಂತ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅವರು ಸೌಮ್ಯ ಸ್ವಭಾವದವರು.
ಹ್ಮ್ ಹ್ಮ್
ಅವರು ಹೊರದೇಶದಲ್ಲಿ ಓದ್ಕೊಂಡು ಬಂದಿದ್ರು ಕೂಡ ಯಾವುದೇ ತರದ ಅಮ್ಮು ಬಿಗುಮಾನವಿಲ್ಲದೆ ಅಂದ ಕಾಲದಲ್ಲೇ ನನ್ನ ತಾಯಿ ನನ್ನ ಅಜ್ಜಿ ಹೇಳ್ತಾ ಇದ್ರು, ಅವನು ನನ್ನ ಅಜ್ಜಿ ಹೇಳ್ತಾ ಇದ್ರು, ಕೃಷ್ಣ ಅವನು ಹೊರದೇಶದಲ್ಲಿ ಓದ್ಕೊಂಡ್ ಬಂದಿದ್ದ, ಆ ಓದ್ಕೊಂಡ್ ಬಂದಿದ್ರು ಕೂಡ ಅವನಲ್ಲಿ ಏನು ಅಹಂ ಅನ್ನೋದಿಲ್ಲ, ಸ್ನೇಹ ಜೀವಿ ಅಂತೆಲ್ಲ ನನ್ನ ತಾಯಿ ನನ್ನ ಅಜ್ಜಿ ಹೇಳ್ತಾ ಇದ್ದದನ್ನ ಕೇಳಿದ್ದು.
ಹ್ಮ್ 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 ಹ್ಮ್
ಅವರು ಇವತ್ತು ಏನು ಹೋಗಿದ್ದಾರೆ, ಅವರ ಕೆಲಸಗಳು ಏನಿದೆ ಜನಸ್ಮರಣೀಯವಾಗಿದೆ.
ಹೌದು.
ಈ I T B T ಕಂಪನಿಗಳನ್ನ ಚಾಲ್ತಿಗೆ ತಂದ್ರು. ನಾಲ್ಕು ಪಥದ ರಸ್ತೆಗಳು ಏನಿದೆ ಇವತ್ತು, ನಾಲ್ಕು ಪಥ ಪಥಗಳ ರಸ್ತೆಗಳನ್ನ ಅವರು ಮುಂಚೂಣಿಗೆ ತಂದ್ರು, ಮಾದರಿ ಆದ್ರು.
ಹ್ಮ್ ಹ್ಮ್ ಹ್ಮ್
ಈ ಹಳ್ಳಿಲಿ ಹುಟ್ಟಿ, ಈ ಮಣ್ಣಿನ ಮಗ, ಮದ್ದೂರು ತಾಲೂಕಿನ ಮಣ್ಣಿನ ಮಗನಾಗಿ ಹುಟ್ಟಿ ಅವರು ರಾಜ್ಯಪಾಲರ ಹುದ್ದೆನ ಅಲಂಕರಿಸಿದ್ರು.
ಹ್ಮ್
ಅದು ನಮ್ಗೆ ಖುಷಿಯ ಸಂಗತಿ ಅಂತ ಅನ್ಸುತ್ತೆ.
ಹೌದು.
ನಮ್ಮ ಒಕ್ಕಲಿಗರ ಕುಟುಂಬದಲ್ಲಿ ನಾನು ನನ್ನ ಪುಣ್ಯವೇ ಸರಿ,
ಹ್ಮ್
ಅವರ ಬ್ಲಡ್ ರಿಲೇಷನ್ ಆಗಿ ನಾನು ಇಷ್ಟಪಡ್ತೀನಿ.
ಹ್ಮ್
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲೋದಿಲ್ಲ.
ಹೌದು.
ಅಂತ ಕಾರ್ಯವೈಖರಿಯನ್ನ ಮಾಡಿ ಇವತ್ತು ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ.
ಹ್ಮ್
ಪುನರ್ಜನ್ಮ ಹುಟ್ಟು ಬರ್ಲಿ, ಆ ತರ ವ್ಯಕ್ತಿ ಸಿಗೋದಿಲ್ಲ.
ಹ್ಮ್
ಯಾರೇ ಏನಂದ್ರು ರಾಜಕಾರಣಿದಲ್ಲಿ ಯಾರೇ ಏನಂದ್ರು ಗಾಸಿಪ್ಪದ ಸುರಿಮಳೆಯನ್ನ ಮಾಡಿದ್ರು ಕೂಡ ಆ ವ್ಯಕ್ತಿ ಸೌಮ್ಯ ಸ್ವಭಾವದಲ್ಲೇ ಸಣ್ಣ ಕಿರುನಗೆಯನ್ನ ನಕ್ಕು ಮುಂದೆ ಹೋಗ್ತಾ ಇದ್ರು.
ಹ್ಮ್ ಹೌದು.
ಆ ತರ ಕೆಲಸವನ್ನ ಮುಂಚೂಣಿಲಿ ಮಾಡ್ಕೊಂಡ್ ಬಂದ್ರು.
ಹ್ಮ್
ಇವತ್ತು ನೀವು ರಾಜಕಾರಣಿನ ನೋಡ್ತಾ ಇದ್ದೀರಿ, ದ್ವೇಷದ ರಾಜಕಾರಣಿ ಇವತ್ತು.
ಹ್ಮ್
ಅವರು ಈಗಂದ್ರು ಇವ್ರು ಈಗಂದ್ರು, ಟಿವಿ ಚಾನಲ್ ಆನ್ ಮಾಡಿದ್ರೆ ಸಾಕು, ಅವ್ರ ಈಗ ಹೇಳಿದ್ರು ಅವ್ರೀಗ ಹೇಳ್ತಾ ಇದ್ದಾರೆ, ಬರೀ ಇದೇನೆ ಹೇಳ್ಕೊಂಡು ತೋರ್ಕೊಂಡು ನೋಡ್ತಾ ಇದ್ದೀವಿ ನಾವು.
ಹ್ಮ್
ಆದ್ರೆ ಈ ವ್ಯಕ್ತಿ ಬರೀ ನಗುಮುಖ, ಸೌಮ್ಯದ ನಗುಮುಖವನ್ನ ಹೊತ್ತು ಕಾರ್ಯರೂಪಕ್ಕೆ ಬಂದ್ರು.
ಹ್ಮ್
ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ.
ಹ್ಮ್
ಅಜಾನುಭಾವ ವ್ಯಕ್ತಿ ಇವರು.
ಹೌದು.
ಅವ್ರ ಬಗ್ಗೆ ಸಾಲು ಸಾಲು ಹೇಳ್ತಾ ಇದ್ರು ಪದಗಳೇ ಸಾಲೋದಿಲ್ಲ.
ಹ್ಮ್
ಇವರು ನಮ್ಮ ಮದ್ದೂರಿನ ಹೆಮ್ಮೆಯ ಕಿರೀಟ ಅನ್ನೋದ್ರಲ್ಲಿ ತಪ್ಪಾಗ್ಲಿಕ್ಕೆ ಆಗಲ್ಲ.
ಹೌದು ಹೌದು ಮ್ಯಾಮ್.
ಅವರು ಹುಟ್ಟು ಬೆಳೆದಿರೋ ಮನೆಯನ್ನ ನೀವು ಒಮ್ಮೆ ಬಂದು ಭೇಟಿ ಕೊಡಿ.
ಈಗ ಹ್ಮ್
ಅವರ ಬಾಲ್ಯದ ನೆನಪು ಅಲ್ಲಿ ಅಡಕವಾಗಿದೆ.
ಹ್ಮ್ ಹ್ಮ್
ಅವರ ಸವಿ ನೆನಪು ಇವತ್ತು ಬಿಟ್ಟೋಗಿದ್ದಾರೆ. ಆ ಮನೆಯಲ್ಲೂ ನಾನು ಒಂದು ಪುಟ್ಟ ಪುಟ್ಟ ಹೆಜ್ಜೆ ಹಾಕಿ ಬಂದಿದ್ದೀನಿ. ಅದು ಕೂಡ ನೆನಪಲ್ಲಿ ಈ ದಿನ ಮಾಸೋಯ್ತು.
ಹ್ಮ್ ಹೌದು.
ಆದ್ರೂ ಇಷ್ಟು ವರ್ಷದ ತನಕ ಆರೋಗ್ಯ ಕಾಪಾಡ್ಕೊಂಡು ಬಂದ್ರು.
ಹ್ಮ್
ಸೋಮನಹಳ್ಳಿಗೆ ಬರುವಾಗ ತುಂಬಾ ನಗ್ನಗ್ತಾ ನಗುಮುಖದಲ್ಲೇ ಬರ್ತಿದ್ರು. ಅಣ್ಣ ತಮ್ಮ ಅಕ್ಕನ ಮಕ್ಕಳು ಹತ್ರಕ್ಕೆ ಕರೆದು ತಲೆ ಸವರಿ ಎಲ್ಲರನ್ನೂ ಮಾತಾಡಿ ನಾವ್ ಈ ತರ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಹುರಿದುಂಬಿಸ್ತಿದ್ರು, ಹುರಿದುಂಬಿಸುತ್ತಿದ್ರು, ಪ್ರೇರೇಪಿಸ್ತಿದ್ರು, ಹೀಗೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ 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 ಹೌದು ಹೌದು. ಹ್ಮ್
ಟೋಟಲಿ ಹೇಳ್ಬೇಕಂದ್ರೆ ಇವತ್ತಿನ ರಾಜಕಾರಣಿಯದ್ರಲ್ಲಿ ಸೌಮ್ಯ ಸ್ವಭಾವದ ವ್ಯಕ್ತಿ ಅಂದ್ರು ತಪ್ಪಾಗ್ಲಿಕ್ಕೆ ಆಗುದಿಲ್ಲ, ಸಾಧ್ಯವೇ ಇಲ್ಲ.
ಹೌದು ಹೌದು ಹೌದು. ಹ್ಮ್ ಇನ್ನು ಅವರು ತಂದಂತಹ ಯೋಜನೆಗಳಾಗಿರ್ಬೋದು ಅಥವಾ ಹ್ಮ್
ಅಷ್ಟು ತಾಳ್ಮೆಗಾರ. ಹದಿನೇಳನೇ ಮುಖ್ಯಮಂತ್ರಿಯಾಗಿ ಪದಗ್ರಹಣ ಪದ ಸ್ವೀಕರಿಸಿದಾಗ ನಾವು ಆಗ ಭೇಟಿಯಾದಂತ ಸಂದರ್ಭದಲ್ಲಿ ಮನ್ನಣೆ ಕೊಟ್ಟದ್ದೇ ನಮ್ಮ ಮದ್ದೂರು ತಾಲೂಕು ಮಕ್ಕಳಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟು ಅಷ್ಟು ಬಿಸಿ ಶೆಡ್ಯೂಲ್ ಇದ್ರೂನು
ಹ್ಮ್
ಮೊದಲು ಮದ್ದೂರು ತಾಲೂಕ್ನವ್ರು ಬಂದಿದ್ದಾರೆ, ನನ್ನ ಗ್ರಾಮದವ್ರು ಬಂದಿದ್ದಾರೆ ಅನ್ನೋದೇ ಅವರ ಮೈಂಡಲ್ಲಿದ್ದು ತುಂಬಾ ಸ್ವಾಗತಿಸಿದ್ರು.
ಹ್ಮ್ ಹ್ಮ್
ಅದು ಹೆಮ್ಮೆ ಪಡ್ತೀವಿ ನಾವು ಇವತ್ತಿಗೂ ಕೂಡ.
ಹ್ಮ್
ಆದ್ರೂ ಅವರು ನಮ್ಮ ಮದ್ದೂರಿಗೆ ಹೆಮ್ಮೆಯ ಕಿರೀಟ ಅನ್ನೋದ್ರಲ್ಲಿ ತಪ್ಪಾಗ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು. ಎಸ್
ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದ್ರು, ಅದು ಎಲ್ಲರಿಗೂ ಬೇಸರದ ಬೇಸರದ ಸಂಗತಿ.
ಹೌದು ಮ್ಯಾಮ್.
ಪದ್ಮ ವಿಭೂಷಣ ಪ್ರಶಸ್ತಿಯನ್ನ ಭಾಜನರಾದ್ರು. ಅದು ನಮ್ಮ ಫ್ಯಾಮಿಲಿಗೆ ಒಂದು ಹೆಮ್ಮೆ ಗರಿಯ ವಿಚಾರ.
ಹ್ಮ್ ಹ್ಮ್
ಅದು ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಮ್ಮ ಫ್ಯಾಮಿಲಿಲಿ ಯಾರು ಕೂಡ ಪದ್ಮಶ್ರೀ ಪದ್ಮ ವಿಭೂಷಣ ತಗೊಂಡಿಲ್ಲ.
ಹ್ಮ್ ಹ್ಮ್
ಮೊದಲಿಗರಾದ್ರು ಇವರು. ನನ್ನ ಫ್ಯಾಮಿಲಿಲಿ ಮೊದಲಿಗರು
ಓಕೆ.
ಪದ್ಮ ವಿಭೂಷಣ ತಗೊಂಡಿರೋದು.
ಹ್ಮ್
ಅದು ಪದಗಳೇ ಸಾಲೋದಿಲ್ಲ ಸರ್ ಹೇಳ್ತಾ ಹೋದ್ರೆ. ಇವತ್ತು ನಾಲ್ಕು ಪದಗಳ ರಸ್ತೆಗಳನ್ನ ಮುಂಚೂಣಿಗೆ ತಂದು ಹೀಗೆ ಆಗ್ಬೇಕು ಅಂತ ಹೇಳಿ ಮಾಡಿ ವೀರಪ್ಪನ್ನು ವೀರಪ್ಪನ ಡಾಕ್ಟರ್ ರಾಜ್ಕುಮಾರ್ ಅವರು ಕಾಡಿಗೆ ಕರ್ಕೊಂಡು ಹೋಗಿದ್ದಾಗ ಅವ್ರು ಎಷ್ಟು ಪರಿಶ್ರಮ ವಹಿಸ್ಕೊಂಡ್ರು,
ಹ್ಮ್ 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 ಹೌದು.
ಎಷ್ಟು ಕಾರ್ಯರೂಪಕ್ಕೆ ತಂದ್ರು, ಸತಾಯ ಗತಾಯ ನಿಂತ್ರು.
ಹ್ಮ್ ಹ್ಮ್
ರಾಜ್ಕುಮಾರ್ ಅವರ ಬಿಡುಗಡೆಗೆ ತುಂಬಾ ಸತಾಯ ಗತಾಯ ನಿಂತು ತುಂಬಾ ಹೋರಾಟ ಕೊಟ್ಟು ಕರ್ಕೊಂಡ್ ಬಂದ್ರು ಕಾಡಿಂದ.
ಹೌದು. ಹ್ಮ್
ಅದೆಲ್ಲ ಸ್ಮರಣೀಯ. ಅದೆಲ್ಲ ಅವ್ರು ಮಾಡಿ ಬಿಟ್ಟು ಹೋಗಿರೋದೆಲ್ಲ ಈಗ ಸ್ಮರಣೀಯವಾಗಿದೆ ಸರ್.
ಹೌದು. ಹ್ಮ್
ಅದು ಹೆಮ್ಮೆ ಅನ್ಸುತ್ತೆ ಸರ್. ನಾನು ಆ ಮನೆಯ ಮೊಮ್ಮಗಳು, ಮೂರನೇ ತಲೆಮಾರಿನ ಮೊಮ್ಮಗಳು ಅನ್ನೋಕ್ಕೆ ನಾನು ಇಷ್ಟ ಪಡ್ತೀನಿ. ನಾನು ಇವತ್ತು ಕೂಡ ಹೆಮ್ಮೆ ಅನ್ಸುತ್ತೆ ಸರ್ ನನಗೆ.
ಹ್ಮ್
ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಎಸ್
ಈಡನ್ ಟಿವಿ ಚಾನಲ್ ಅವರಿಗೆ ಧನ್ಯವಾದಗಳು ಸರ್.
ಎಸ್ ಧನ್ಯವಾದಗಳು ಮ್ಯಾಮ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆಗೆ.
ಮತ್ತೆ ಇನ್ನೊಬ್ರು ಇನ್ನೊಬ್ರು ರಕ್ಕನ ಖುಷಿ ಇದ್ದಾರೆ, ಅವ್ರಿಗೂ ಕೂಡ ಕೊಡ್ತೀನಿ ಮಾತಾಡಿ.
ಎಸ್
ಹಲೋ.
ಎಸ್ ಮ್ಯಾಮ್, ಏನು ನೋಡ್ತಾ ಇದ್ವಿ ಈಗ ಒಂದು ರೀತಿಯಲ್ಲಿ ಆ, ರಾಜಕಾರಣದಲ್ಲಿ ಒಂದು ರೀತಿಯಲ್ಲಿ ಸರಿಯಾದ ಯೋಜನೆಗಳನ್ನ ರಾಜಕಾರಣದಲ್ಲಿ ಯ- ಈಗಲೂ ಕೂಡ ಒಂದು ರೀತಿಯಲ್ಲಿ ಮಾದರಿಯ ಜೀವನವನ್ನ, ಆ, ವ್ಯಕ್ತಿತ್ವವನ್ನ ಹೊಂದಿದ್ದಂಥವ್ರು ಎಸ್ ಎಂ ಕೃಷ್ಣ ಅವರು. ಇನ್ನು ಅವರ ಕುಟುಂಬದಲ್ಲಿ ಯಾವ ರೀತಿ ಇರ್ತಿದ್ರು ಮ್ಯಾಮ್?
ಹೌದು, ತುಂಬಾ ಪ್ರೀತಿಯಿಂದ ಇರ್ತಿದ್ರು.
ಹ್ಮ್
ಆ ಮದ್ವೆ ಅಂತ ಇದ್ರೆ ಎಲ್ಲಿದ್ರು ಆ ಮದ್ವೆ ಬಂದ್ ಅಟೆಂಡ್ ಮಾಡಿ ನಮ್ಮನ್ನೆಲ್ಲ ಆರೈಸಿ ಹರಸಿ ಹೋಗ್ತಾ ಇದ್ರು.
ಹ್ಮ್ ಹ್ಮ್
ನಾನು ಅವರ ಮೊಮ್ಮಗನ ಸೊಸೆ,
ಓಕೆ ಹ್ಮ್
ಹೊಸದಾಗಿ ಮಂಡ್ಯ ಡಿಸ್ಟಿಕ್ ಇಂದ ಮದ್ದೂರ್ ತಾಲೂಕಿಗೆ ಮದ್ವೆ ಆಗಿ ಬಂದಂತ ಸೊಸೆ.
ಹ್ಮ್
ಅವರ ಮೊಮ್ಮಗ ಎಸ್ ಪಿ ಮಿಥುನ್ ಅವರ ಆ ಧರ್ಮಪತ್ನಿ ಅನುಷ್ಕಾ ಸುಮಾ ಅಂತ ನನ್ನ ಹೆಸರು.
ಹ್ಮ್ ಹ್ಮ್
ಅವರು ನಮ್ ಜೊತೆಲೆಲ್ಲ ಪ್ರೀತಿಯಿಂದ ಇರ್ತಿದ್ರು, ಒಂದೊಳ್ಳೆ ಮಾತುಗಳನ್ನ ಆಡ್ತಿದ್ರು.
ಹ್ಮ್
ಅವ್ರು ಯಾವಾಗ್ಲಾದ್ರೂ ನನ್ನ ಮದ್ವೆಗೂ ಸಹ ಅವ್ರು ಬಂದಿದ್ರು.
ಹ್ಮ್
ಯಾರೇ ಮದ್ವೆ ಕರೆದ್ರುನು ಅವ್ರು ಸೋಮನಹಳ್ಳಿಯಲ್ಲಿ ಫ್ಯಾಮಿಲಿ ಅಲ್ದೇ ಇದ್ರು ಬೇರೆ ಹೊರಗಿನವರಾದ್ರುನು ಅವ್ರ ಮದ್ವೆಗ್ ಬಂದು ಆರೈಸಿ ಹರ್ಸಿ ಒಂದ್ ಏನೋ ಒಂದು ಉಡುಗೊರೆನ ಕೊಟ್ಟಿ ಹೋಗುವಂತ ತುಂಬಾ ಸೂಕ್ಷ್ಮ ಸ್ವಭಾವ, ಪ್ರೀತಿಯ ಸ್ವಭಾವದಂತವ್ರು ಅವರು.
ಹ್ಮ್
ಅವರು ಯಾವತ್ತು ಯಾವ್ದನ್ನು ಆ ಬೇಕಾಬಿಟ್ಟಿ ಮಾಡ್ದು ಅಂತವ್ರಲ್ಲ, ಎಲ್ರುನು ಸರಿ ಸಮವಾಗಿ ಇವ್ರು ನಮ್ ಫ್ಯಾಮಿಲಿ, ಇವ್ರು ನಮ್ಮ ಮನೆಯವರು ಅಂತ ಎಲ್ರನ್ನು ಪ್ರೀತಿ ವಿಶ್ವಾಸವಾಗಿ ನೋಡಿ ದೊಡ್ಡ ಸಾಧನೆ ಮಾಡ್ದು ಅಂತವ್ರು.
ಹ್ಮ್
ನಾವು ಅವ್ರ ಫ್ಯಾಮಿಲಿಗೆ ಸೊಸೆಯಾಗಿ ಬಂದಿರೋದು ನಮ್ಮ ಪುಣ್ಯ, ನನ್ ಖುಷಿ ಅಂತ ಹೇಳಕ್ಕೆ ಆಸೆ ಪಡ್ತೀನಿ ಸರ್ ನಾನು.
ಎಸ್, ಧನ್ಯವಾದಗಳು ಮ್ಯಾಮ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
ಏನ್ ಸರ್?
ಆ, ಧನ್ಯವಾದಗಳು ಮ್ಯಾಮ್ ಈಡನ್ಸ್ ನ್ಯೂಸ್.